ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಒಂದು ಸುಜುಕಿ ಒಂದು ಗಾಡಿ ಕಳ್ಸ್ಕೊಂಡು ಈಕೋ.
ಹಾಂ ಸರ್, ಅದು 22 ಮಾಡಲು, ಸಿಂಗಲ್ ಓನರು.
ಹ್ಞೂ ಹ್ಞೂ
20,000 ಓಡಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ತಾನೆ ನನ್ನ ಗಾಡಿ ಮೇಲೆ?
ಇದು ಲೋನ್ ಇತ್ತು. ಕ್ಲಿಯರ್ ಮಾಡಿದ್ವಿ.
ರನ್ನಿಂಗ್ ಎಷ್ಟೇ ಅಂದರೆ?
ಸರ್, 20,000.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಇದು 8 ಸೀಟ್ರಾ 5 ಸೀಟ್ರಾ ಗಾಡಿ?
ಸರ್, ಇದು 5 ಸೀಟ್ರು.
5 ಸೀಟ್ರ್. LPG fitting ಇದೆಯಾ?
LPG ಇಲ್ಲ ಸರ್, ಬೇಕಾದ್ರೆ ಹಾಸ್ಕೋಬೋದು.
ಹ್ಞೂ ಹ್ಞೂ ಪ್ಯೂರ್ ಪೆಟ್ರೋಲ್ ಅಷ್ಟೇ.
ಪೆಟ್ರೋಲ್, ಹಾಂ, ಪೆಟ್ರೋಲ್.
ಇದು ಫೀಚರ್ಸ್ AC ಬರ್ತದಾ?
ಹಾಂ, AC ಬರುತ್ತೆ ಸರ್.
AC. ಹ್ಞೂ ಹ್ಞೂ
AC ಬರುತ್ತೆ. ನಾವು ಅದು 5 ಸೀಟರ್ ಇರೋದನ್ನ 7 ಸೀಟರ್ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಆರಾಮಾಗಿ ಇರಲಿ ಕೂತ್ಕೊಳ್ಳೋದಕ್ಕಂತ.
ಇದು ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಅದಕ್ಕೆ ಸುಮಾರು 1.5 ಲಕ್ಷ, 1.5 ಲಕ್ಷ ಖರ್ಚಾಗಿದೆ.
ಹಾಂ ಹಾಂ ಇದು ಡೆಂಟು ಕ್ರಚಸ್ ಹತ್ರ ಇಲ್ಲ ಅಣ್ಣ?
ನಿಮ್ಮದು ಏನಿಲ್ಲ ಸರ್, ಶೋರೂಮ್ ಮೇಂಟೆನೆನ್ಸ್ ಗಾಡಿ.
ಎಲ್ಲಿ ಗಾಡೀಲಿ ಐತೆ ಲೊಕೇಶನ್ ಇದು?
ಸರ್?
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಸರ್, ಲೊಕೇಶನ್ ಇದು ಬೆಂಗಳೂರು ಡಿಸ್ಟ್ರಿಕ್ಟ್, ಹೊಸಕೋಟೆ ತಾಲೂಕು.
ಬೆಂಗಳೂರು ಡಿಸ್ಟ್ರಿಕ್ಟ್ ಹೊಸಕೋಟೆ.
ಹಾಂ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನಾನು 5.75ಗೆ ಹೇಳ್ತಾ ಇದ್ದೆ, ಫೈನಲ್ 5.5ಗೆ ಆಗುತ್ತೆ.
5.75 ಹೇಳ್ತಾರೆ, 5.5 ಕೊಡ್ತೀರಾ ಫೈನಲು?
5.5ಗೆ ಆಗುತ್ತೆ.
5.5.
ಹಾಂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.
ಮಾಡಿ, thank you.